ಹೂವುಗಳಿಲ್ಲದ ಗಿಡ, ಕಾಯಿ ಇಲ್ಲದ ಮರ, ಮಕ್ಕಳಿಲ್ಲದ ಮನೆ, ವಿದ್ಯಾರ್ಥಿಗಳಿಲ್ಲದ ಶಾಲೆ ಎಲ್ಲದೂ ಕೂಡ ಖಾಲಿ ಖಾಲಿ ಅನ್ನೋ ರೀತಿಯಲ್ಲಿ ಕಾಣಿಸ್ತದೆ. ನಿನ್ನೆ ಏಪ್ರಿಲ್ 4ನೇ ತಾರೀಕು 2025ನೇ ಇಸ್ವಿ ಮಕ್ಕಳು ನಮ್ಮ ಶಾಲೆಯಿಂದ 10ನೇ ತರಗತಿಯನ್ನು ಮುಗಿಸ್ಕೊಂಡು ಹೊರ ನಡೆದಿದ್ದಾರೆ. ಅವರ ಒಂದು ಕೈ ಬರಹ ಹೇಗಿದೆ ಅಂತಂದರೆ, ನೋಡಿ, ಅದನ್ನು ಮರೆಯೋದಕ್ಕೆ ಸಾಧ್ಯನೇ ಇಲ್ಲ. ಅಂತಹ ಒಂದು ಪ್ರವರ್ಬ್ಗಳನ್ನು ಬರೆದು ಶಾಲೆಯನ್ನು ನಿರ್ಗಮಿಸಿದರೆ ಇದರ ಅನುಭವ ನಮಗೂ ಕೂಡ ಆಗಿರುತ್ತೆ. ಯಾರ್ಯಾರಿಗೆ ಈ ಅನುಭವ ಆಗಿದೆ ಕಮೆಂಟ್ ಮಾಡಿ. ಹಾಗೆ ನಿಮ್ಮ ಮಿತ್ರರಿಗೂ ಕೂಡ ಈ ಒಂದು ನೆನಪನ್ನು ಈ ವಿಡಿಯೋ ಮುಖಾಂತರ ಶೇರ್ ಮಾಡಿ, ಲೈಕ್ ಮಾಡಿ.